ಹಲೋ ಗೈಸ್, ಎಲ್ರಿಗೂ first of all good morning. ನೋಡೋಣ, ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಟೈಮ್ ಬಂದು 8 ಗಂಟೆ ಆಗಿದೆ, 8 ಗಂಟೆಗೆ ಬಿಡ್ತಾಯಿದ್ದೀನಿ. ಸೊ ನೋಡೋಣ, ಆಯ್ ನೋಡೋಣ ಎಷ್ಟಾಗತ್ತ ಅಂತ ಟ್ರೈ ಮಾಡೋಣ. ಇವತ್ತು ಟಾರ್ಗೆಟ್ ಬೇರೆ ಇದೆ ಸ್ವಲ್ಪ, ಇವತ್ತು ಮುಗಿಸ್ಲೇಬೇಕು ಟಾರ್ಗೆಟು. ಈ 3 ದಿನದಲ್ಲಿ ಒಂದು 8,000 ಬೇಕಾಗುತ್ತೆ, ಬಟ್ ಎಷ್ಟಾಗುತ್ತೋ ಗೊತ್ತಿಲ್ಲ. ಆದಷ್ಟು ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಕಟಿಂಗ್ ಬೇರೆ ಮಾಡಿಸ್ಬೇಕು, ಫುಲ್ ಜಾಸ್ತಿ ಬಂದ್ಬಿಟ್ಟೈತೆ, ಕಣ್ಣೇ ಕಾಣಿಸ್ತಾ ಇಲ್ಲ ಅದರಿಂದ. ಸೊ ಮಿಸ್ ಆಗೋಯ್ತು ಗೈಸ್, 116 ರೂಪಾಯಿ ಬಾಡಿಗೆ ಮಿಸ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಂದು 5Gನೇ, ಬಟ್ ಯಾಕೋ ಸ್ವಲ್ಪ ಸ್ಲೋ ಇದೆ, ಅದರಿಂದ ಅರ್ಥ ಆಗ್ತಾಯಿಲ್ಲ. ಒಂದೊಂದು ಸತಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ವೈಟ್ ಕೂದಲು ಬೇರೆ ಬಂದ್ಬಿಟ್ಟೈತೆ ಅಲ್ಲಲ್ಲಿ, ವಯಸ್ಸಾಗೋಯ್ತು. ಸೊ ನೋಡೋಣ ಗೈಸ್, ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋ. ಆನ್ ಮಾಡ್ತೀನಿ ಡ್ಯೂಟಿ ಎಲ್ಲನೂ. ಊಬರ್ ಮಾತ್ರ ಆನ್ ಮಾಡಿದ್ದೀನಿ, ರ್ಯಾಪಿಡೋ ಓಲಾ ಆನ್ ಮಾಡ್ತೀನಿ. ಸೊ ಡ್ಯೂಟಿ ಮಾಡ್ತಾ ಮಾತಾಡೋಣ ಬನ್ನಿ, ಆಯ್ತು ಸಿಗೋಣ.
7306. 50 ರೂಪಾಯಿ.
ಹಾಂ, ಸೊ ಇವಾಗ ರ್ಯಾಪಿಡೋದಲ್ಲಿ ಇನ್ನೊಂದು ಬಾಡಿಗೆ ಬಿತ್ತು, ಬನ್ನಿ ಹೋಗೋಣ. ಮಿನಿಮಮ್ ಬಾಡಿಗೆನೇ ಇದೂ. ವೆಯ್ಟಿಂಗ್ ಮಾಡ್ತಾವ್ರಪ್ಪ, ಮೆಸೇಜ್ ಮಾಡಿದ್ರು.
4722.
ಎಲ್ಲಿಗೆ?
Scanner.
9545.
So guys, ಇವಾಗ ರ್ಯಾಪಿಡೋದಲ್ಲಿ ಇನ್ನೊಂದು ಬಾಡಿಗೆ ಹೊಡ್ಕೊಂಡೆ. ಇದು ಬಂದು ನಾಲ್ಕನೇ ಬಾಡಿಗೆ. ಬಸವನಗುಡಿ ಅನಿಸುತ್ತೆ, ನೋಡ್ಕೊಂಡಿಲ್ಲ, ಹೊಡ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಇಲ್ಲೇ ಅವ್ರೆ ಪಕ್ಕದಲ್ಲೇ. Please come fast. Okay okay. ಚಳಿ ಆಗ್ತಾ ಇದೆ ಗುರು, ಚಳಿ ಆಗ್ತಾ ಇದೆ ಯಾಕೋ. ಕಮ್ ಫಾಸ್ಟ್ ಅಂತ ಹಾಕವ್ರೆ, ಇಲ್ಲಿ ಬಂದು ನೋಡಿದ್ರೆ ಲೊಕೇಶನ್ ಹತ್ರ ಯಾರೂ ಇಲ್ಲ, ಇನ್ನು ಬಂದೇ ಇಲ್ಲ. ಅರ್ಜೆಂಟ್ ಮಾಡ್ತಾರೆ ಮತ್ತೆ.
484706. Baby shower ನಿಂದು ಯಾವಾಗ ಬೇಬಿ ಶವರ್? 10 ವರ್ಷ ಆದ್ಮೇಲೆ ಮುದುಕಿ ಆಗಿರ್ತೀಯ. ಯಾಕೆ?
ಯಶೋ, ಹಂಗೆ ಯಶೋ, ಸೈಯದ್ ಕಾಲ್ ಮಾಡ್ಬಿಡ್ತೀನಿ, ಬರಕ್ಕೆ ಹೇಳ್ತೀನಿ. ಹ್ಞೂ, ಬರ್ಬ ಕಟ್ಕೊಬಿಡ. ಫಸ್ಟ್ ಕ್ಲಾಸ್ ಹೋಗಕ್ಕಾಗಲ್ವಲ್ಲ, ಟೈಮ್ ಆಯ್ತು. ಹಾಂ, ನಾಳೆ ಇಲ್ಲೇ ಕಳಿಸ್ತೀನಿ. ಹಾಂ, ಬನ್ನಿ ಬನ್ನಿ.
ಸೊ ವಯಸ್ಸು ನಮ್ಮ ಹುಡುಗಂದು ಸ್ಕೂಲ್ ಫೀಸ್ ಕಟ್ಟೋದಿತ್ತು, ಅದಕ್ಕೋಸ್ಕರ ಡ್ಯೂಟಿ ಬಿಟ್ಬಿಟ್ಟು ಸ್ಕೂಲ್ ಫೀಸ್ ಕಟ್ಬಿಟ್ಟು ಬಂದೆ. ಡ್ಯೂಟಿ ಆನ್ ಮಾಡಿದ್ದೀನಿ. ಆನ್ ಮಾಡಿದ್ಮೇಲೆ ಒಂದೇ ಒಂದು ಬಾಡಿಗೆ ಹೊಡೆದಿದ್ದೀನಿ, ಮಿನಿಮಮ್ ಬಾಡಿಗೆ. ಟೈಮ್ ಬಂದು ಇವಾಗ 3:30 ಆಗಕ್ಕೆ ಬಂತು. ಒಂದು ಬಾಡಿಗೆ ಹೊಡೆದಿದ್ದೀನಿ ಅಷ್ಟೇ ಮಧ್ಯಾಹ್ನ ಮೇಲೆ. ಆರಾಮಾಗಿ ಕೂತಿದ್ದೀನಿ. ಈಗ ನೋಡಿ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೀನಿ ಆರಾಮಾಗಿ. ಒಂದು ಎಪಿಸೋಡೇ ಆಗೋಯ್ತು ಬಿಗ್ ಬಾಸ್ ನೋಡೋದು. ಬಟ್ ಯಾವುದೂ ಬಾಡಿಗೆ ಬೀಳ್ತಾ ಇಲ್ಲ, ಅದೇನೋ ಗೊತ್ತಾಗ್ತಾ ಇಲ್ಲ. ಒಂದಿನ ಚೆನ್ನಾಗಿರೋದು, ಒಂದಿನ ಡ್ಯೂಟಿನೇ ಬೀಳಲ್ಲ. ನಮ್ಮ ಆ್ಯಕ್ಚುಲಿ ಮಾಡಿರೋದು ಹೆಚ್ಚು ಕಮ್ಮಿ ಒಂದು 500 ರೂಪಾಯಿ ಆಗಿರ್ಬೋದು ಹೆಚ್ಚು ಕಮ್ಮಿ ಅಷ್ಟೇ ಮಾಡಿರೋದು. ಆ ಸ್ಕೂಲ್ ಫೀಸ್ ಕಟ್ಟಬೇಕಂತ ಹೋದೆ ನಮ್ಮ ಹುಡುಗಂದು, ಅಲ್ಲಿ ಕಟ್ಬಿಟ್ಟು ಬಂದೆ. ಬಂದಾದ್ಮೇಲೆ ಡ್ಯೂಟಿ ಆನ್ ಮಾಡ್ತೀನಿ, ಡ್ಯೂಟಿನೇ ಬೀಳ್ತಾ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗ್ಬಿಡೋಣ ಅನಿಸ್ತಾ ಇದೆ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ತೀನಿ, ಆಗಿಲ್ಲ ಅಂದರೆ ಮನೆಗೆ ಹೋಗ್ತೀನಿ. ಇವತ್ತು ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಅಷ್ಟೇ. ಸೊ ಎಸ್, ಸಿಗೋಣ, ಸ್ವಲ್ಪ ಹೊತ್ತು ಕಾಯ್ತೀನಿ. ಇನ್ನೂ ಸ್ವಲ್ಪ ಇದೆ ಬಿಗ್ ಬಾಸ್ ನೋಡೋದು, ನೋಡ್ತೀನಿ ಅದನ್ನು.
1291. ಎಷ್ಟು ಸರ್?
ಹೌದು, ಹಾಗೆ. ಸೊ ಗೈಸ್, ಇವತ್ತು ಸಂಪಾದನೆ ಎಷ್ಟಾಗಿದೆ ಅಂದರೆ ತೋರಿಸ್ಬಿಡ್ತೀನಿ ರೀ ನಿಮಗೆ. ಕ್ಯಾಲ್ಕುಲೇಟ್ರ್ ಓಪನ್ ಮಾಡಿದ್ದೀನಿ. ಬಟ್ಟು 80 ರೂಪಾಯಿ ಕೈ ಬಾಡಿಗೆ ಹೊಡೆದೀನಿ. 80 ರೂಪಾಯಿ ಕೈ ಬಾಡಿಗೆ ಹೊಡೆದೀನಿ. ಪ್ಲಸ್ಸು ರ್ಯಾಪಿಡೋದಲ್ಲಿ ನೋಡ್ತೀನಿ. ರ್ಯಾಪಿಡೋದಲ್ಲಿ ಬಂದು 246. ರ್ಯಾಪಿಡೋದಲ್ಲಿ ಬಂದು 246 ಪ್ಲಸ್ ಊಬರು 331 ಊಬರ್ದು ಪ್ಲಸ್ಸು 331. ಟೋಟಲ್ ಮಾಡಿರೋದು ಅಷ್ಟು. ಎಷ್ಟಾಗಿದೆ ಅಂದರೆ 657 ರೂಪಾಯಿ ಇವತ್ತಾಗಿರೋದು. ಅಷ್ಟೇ ಗೈಸ್ ಇವತ್ತಾಗಿರೋದು. ಸೊ ನಾಳೆ ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಂಗೆ ಆಗತ್ತೆ. ಸೊ ಗೈಸ್, ಇವರೇ ಸಾಹೇಬ್ರು. ಫೀಸ್ ಕಟ್ಟಿದ್ದು ಇವತ್ತು ಇವನಿಗೆ. UKG ಓದ್ತಾ ಇರೋದು. UKGಗೆ 50,000 ಆಗೈತೆ ಫೀಸು. ಬಟ್ಟೆ ಅದು ಇದು ಅಂತ ಅದೊಂದು 5-6 ಸಾವಿರ ಎಳ್ಕೊಂಬಿಟ್ರು. ಟೋಟಲ್ ಎಲ್ಲ 60,000 ಆಗೈತೆ UKGಗೆ. ನೋಡೋಣ ಹೆಂಗೆ ಓದ್ತಾನಂತ, ಪಾಸ್ ಆಗಬಾರ್ದು ಅವಾಗ ಹೇಳ್ತೀನಿ. ಆಯ್ತಪ್ಪ, ಬಾಗ್ದಪ್ಪ. ಆಯ್ ಆಯ್ತು
ಹಾಂ,
ಆಯ್ ಅಂದ್ರೆ ಕಾಯನ್.
ಹಾಯ್.
ನಾನು ಚೆನ್ನಾಗಿ ಓದ್ತೀನಿ. చెప్పు.
ನಾನು ಚೆನ್ನಾಗಿ ಓದ್ತೀನಿ.
ఆడు వినబడలేదు. ನಾನು ಚೆನ್ನಾಗಿ ಓದ್ತೀನಿ,
ನಾನು ಚೆನ್ನಾಗಿ ಓದ್ತೀನಿ,
ತುಂಬ ಚೆನ್ನಾಗಿ ಓದ್ತೀನಿ.
ತುಂಬ ಚೆನ್ನಾಗಿ ಓದ್ತೀನಿ.
ಜಾಸ್ತಿ ಫೀಸ್ ಕಟ್ತಾ ಇದ್ದಾರೆ ನಮ್ಮ ಅಪ್ಪ ಅವರು.
ಜಾಸ್ತಿ ಫೀಸ್ ಕಟ್ತಾರೆ
ಜೋರಾಗಿ ಹೇಳ್ಬೇಕು. ಜಾಸ್ತಿ ಫೀಸ್ ಕಟ್ತಾ ಇದ್ದಾರೆ ನಮ್ಮ ಅಪ್ಪ ಅವರು.
ಜಾಸ್ತಿ ಫೀಸ್ ಕಟ್ತಾ ಇರೋರೆ ನಮ್ಮಪ್ಪ ಅವರು.
ನಾನು ಚೆನ್ನಾಗಿ ಓದ್ಕೊತೀನಿ,
ನಾನು ಚೆನ್ನಾಗಿ ಓದ್ಕೊತೀನಿ,
ಆಮೇಲೆ ಚೆನ್ನಾಗಿ ನೋಡ್ಕೊತೀನಿ.
ಆಮೇಲೆ ಚೆನ್ನಾಗಿ ನೋಡ್ಕೊತೀನಿ.
ಅಲ್ಲಿ ನೋಡಿ ಮಾತಾಡು. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊತೀನಿ,
ನಮ್ಮಪ್ಪ ಚೆನ್ನಾಗಿ ನೋಡ್ಕೊತೀನಿ, ಚೆನ್ನಾಗಿ ಸಾಕ್ತೀನಿ.
ಚೆನ್ನಾಗಿ ಸಾಕ್ತೀನಿ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.
ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.
ಇವತ್ತು ಬಾಡಿಗೆ ಆಗಿಲ್ಲ ನಮ್ಮ ಅಪ್ಪ ಅವ್ರಿಗೆ
ಇವತ್ತು ಬಾಡಿಗೆ ಆಗಲ್ಲ ನಮ್ಮಪ್ಪ ಅವ್ರಿಗೆ ನನ್ನಿಂದ.
ನನ್ನಿಂದ. ನಾಳೆಯಿಂದ ಡ್ಯೂಟಿ ಮಾಡ್ತಾರೆ.
ನಾಳೆಯಿಂದ ಡ್ಯೂಟಿ ಬರ್ತಾರೆ.
ಎಲ್ಲರಿಗೂ ಬಾಯ್.
ಎಲ್ಲರಿಗೂ ಬಾಯ್.